ಗೆಲುವೆ ಗೆಲುವೆ ಗೆಲುವೆ, ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ, ಮನಕ್ಕೆಂದೆಂದು ಆನಂದವೇ. ಗೆಲುವೆ ಗೆಲುವೆ ಗೆಲುವೆ, ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ, ಮನಕ್ಕೆಂದೆಂದು ಆನಂದವೇ. ಹೊಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ.
ನಮಸ್ಕಾರ ವೀಕ್ಷಕರೇ, ಗರುಡ ಟಿವಿ ಫಲಶ್ರುತಿ ಇತಿಹಾಸ ಬದುಕಿತು ಧಾರವಾಡದ ಮಣಿಕಿಲಾದಲ್ಲಿ ಎನ್ನುವ ಹಾಗೆ ಇನ್ನು ವಿಶೇಷ ವರದಿಗಳಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, 2015 ಚಾಣಕ್ಯ ಸೇನೆ ಅಧ್ಯಕ್ಷನಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೆ. ಸಾಕಷ್ಟು ಬಾರಿ ಮಾಹಿತಿ ಹಕ್ಕಿನಲ್ಲಿ ಈ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಏನಿದೆಯಲ್ಲ, ಅವ್ರ ಜೊತೆಗೆ ಸಾಕಷ್ಟು ಪತ್ರ ವ್ಯವಹಾರಗಳು, ಆಮೇಲೆ ಹೋರಾಟಗಳ ಮೂಲಕ ಒಂದು ಇದಕ್ಕೊಂದು ತಾರ್ಕಿಕ ಅಂತ್ಯ ಕೊಡ್ತೀನಿ ಅಂತ ಹೇಳಿದ್ರು. ಈಗ ದಿವ್ಯಾ ಪ್ರಭು ಮೇಡಮ್ ಅವರು ಹಾಗೆ ಈಶ್ವರ್ ಉಳ್ಳಾಗಡ್ಡಿ ಅವರು, ಕಾರ್ಪೊರೇಷನ್ ಕಮಿಷನರ್ ಅವರು, ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ, ವಿಶೇಷವಾಗಿ ಉಪಲೋಕಾಯುಕ್ತ ಫಣೀಂದ್ರ ಸರ್ ಅವ್ರಿಗೆ, ನ್ಯಾಯಮೂರ್ತಿ ಫಣೀಂದ್ರ ಸರ್ ಅವ್ರಿಗೆ ಗರುಡ ಟಿವಿ ವತಿಯಿಂದ ಹಾಗೆ ಚಾಣಕ್ಯ ಸೇನೆ ವತಿಯಿಂದ, ಗರುಡ ವಾಹಿನಿ ವತಿಯಿಂದ ಸಾಷ್ಟಾಂಗ ನಮಸ್ಕಾರಗಳು. ಕಾರಣ ಇಷ್ಟೇ, ನಾನು ಆಲ್ರೆಡಿ ಎಪಿಸೋಡ್ ಹಾಕಿದ್ದೆ, ಮತ್ತು ಅದು ರಿಪೀಟ್ ಮಾಡೋದು ಬೇಡ, ಆ ಸ್ಥಳ ನೋಡ್ಬೋದು. ಈಗ ಫಣೀಂದ್ರ ಸರ್ ಅವರು ಆ ಸ್ಥಳಕ್ಕೆ ನೋಡಿ ಅಚ್ಚರಿ ಪಟ್ಟಿದ್ದಾರೆ, ನಮ್ಮ ವರದಿಯನ್ನ ಮೆಚ್ಚಿದ್ದಾರೆ. ಯಾಕಂದ್ರೆ ನಾವು ವರದಿಯನ್ನ ಅಲ್ಲಿಗೆ ಕಳಿಸಿದ್ವಿ. ಒಂದು ಖುಷಿ ಅನಿಸಿತ್ತು. ಗರುಡ ಟಿವಿ ಈ ಕೆಳಗೇರಿ ವಾಟರ್ ಹೈಸಿಂತ್ ಬಗ್ಗೆನೇ ಎಪಿಸೋಡ್ ಮಾಡಿತ್ತು, 3 ಎಪಿಸೋಡ್. ಹಾಗೆ ಅಲ್ಲಿ ಕೆಳಗೇರಿ ಅಭಿವೃದ್ಧಿ ವಿಶ್ವೇಶ್ವರಯ್ಯನವ್ರಿಗೆ ಒಂದು ಕ್ಷಮೆ ಕೇಳಿದ್ವಿ. ಯಾಕಂದ್ರೆ ಅವರು ನಿರ್ಮಿತ ಕೆರೆ ಇದು ಯಾವ ರೀತಿ ನೆಗ್ಲೆಕ್ಟ್ ಆಗಿತ್ತು ಅಂತ ಹೇಳಿ ಕೂಡ ಗರುಡ ತೋರಿಸಿತ್ತು. ಒಂದು ಸಣ್ಣ ಝಲಕ್ ಫೋಟೋಗಳನ್ನ ನೀವು ನೋಡ್ಬೋದು. ಯಾಕಂದ್ರೆ ಅದು 3 ಎಪಿಸೋಡು ಹೆಚ್ಚು ಕಮ್ಮಿ ಒಂದು ತಾಸಿನ ಮೇಲೆ 3 ಬಾರಿ ಕಂಟಿನ್ಯೂಸ್ ಆಗಿ ಬೆನ್ನ ಹತ್ತಿದಾಗ ಸ್ವಲ್ಪ ಸ್ವಲ್ಪ ಅಲ್ಲಿ ಏನೇನೋ ಮಾಡ್ತಾ ಇದ್ರು. ನಂತರ ಈಗ ಹೇಳ್ತಾರಲ್ಲ, ಶಂಕದಿಂದನೇ ತೀರ್ಥ ಬಂತು. ಫಣೀಂದ್ರ ಸರ್ ಅವರು ಅಲ್ಲಿ ಇನ್ನು FIR ಮಾಡೇ ಬಿಡ್ತೀನಿ ಅಂತ. ಅಗ್ರಿ ಯೂನಿವರ್ಸಿಟಿ ಅವರು ಈಗ ಸ್ವಲ್ಪ ಕಣ್ಣು ತೆರೆದ್ರೆ, ಯಾಕಂದ್ರೆ ಮೇಂಟೆನೆನ್ಸ್ ಅವ್ರದ್ದು. ಇಲ್ಲಿ SH Patil ಅಂತ ಹೇಳಿ ಇವತ್ತು ನಮಗೆ ಮುಂಜಾನೆ ಕರೆ ಮಾಡಿ, ಹಾಗೆ ನಿಮ್ಮ ಫಲಶ್ರುತಿ ಸರ್ ಇದು ಅಂತ ಹೇಳಿದ್ದಾರೆ. ಒಂದು ಕಸ ವಿಲೇವಾರಿ ಘಟಕ ನಾವು ಹಾಕಿದ್ವಿ, ಹೇಳ್ತಾರಲ್ಲ ನಮ್ಮಲ್ಲೇ ಮೊದಲು ಅನ್ನೋದಕ್ಕಿಂತ ಒಳ್ಳೆ ಕಾರ್ಯ ಆಯಿತು ಅಂತ ಹೇಳಿ ಗರುಡ ಹೇಳ್ತದೆ. ಯಾಕಂದ್ರೆ ನಾವು ನಮ್ಮ ಬೆನ್ನನ್ನು ನಾವು ತಡ್ಕೊಳೋದಕ್ಕಿಂತ ಎಸ್.ಎಚ್. ಪಾಟೀಲ್ರು ಅವರ ಮಾತಲ್ಲಿ ಏನ್ ಹೇಳ್ತಾರೆ ಅಂತ ಕೂಡ ನಿಮಗೆ ಗರುಡ ತೋರಿಸ್ತದೆ. ಸರ್ ಧನ್ಯವಾದ. ನಿಮ್ಮ ಅಭಿಮಾನ ಏನಿದೆ ಅಲ್ಲ ಅದು ನಮಗೆ 100% TRP ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಹೇಳ್ತಾರಲ್ಲ, we don't want TRP, we don't want MRP, we are happy as it is ಅಂತ ನಾನು ನಿಮ್ಗೆ ಹೇಳಿದ್ದೆ. ಯಾಕಂದ್ರೆ ನಮಗೆ ಕೆಲಸ ಆಗ್ಬೇಕು, ಕ್ರೆಡಿಟ್ ಯಾರಾದರೂ ತಗೊಳ್ಳಿ. ಈ ಫಲಶ್ರುತಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಕೊಂಚ ನಮ್ಮ ಎಫರ್ಟ್ ಇತ್ತು, ನಮ್ಮ ಕ್ಯಾಮ್ರಾಮನ್ ಎಫರ್ಟ್ ಇತ್ತು. ಹಾಗೆ ನಾನು ವಿಶೇಷವಾಗಿ ಈ ಕಸಾಯಿ ಖಾನೆಗೆ ಬೆನ್ನು ಹತ್ತಿದ್ದೆ. 2015ರಿಂದ ನಾನು ಬೆನ್ನು ಹತ್ತಿದ್ದೆ. ಯಾಕಂದ್ರೆ ಇಲ್ಲಿ ಇತಿಹಾಸ ಸಾಯ್ತಾ ಇತ್ತು. ನಾನು ಹೇಳ್ತಾರಲ್ಲ, ಚೆನ್ನಮ್ಮನ ವೀರತ್ವ ಮೆರ್ಲಿಕ್ಕೆ, ಅಮ್ತೂರ್ ಬಾಳಪ್ಪನವರ ವೀರತ್ವ ಮೆರ್ಲಿಕ್ಕೆ ಇಲ್ಲೊಂದು ಪಾರ್ಕ್ ಮಾಡಿ ಅಂತ ಹೇಳಿ ಅಲ್ಲಿ ಟೆಂಡರ್ ಕೂಡ ಕರೆಯಲಾಗಿತ್ತು. ಹಾಗೆ ಒಂದಿಷ್ಟು ಒತ್ತಡ ಎಲ್ಲರ ತಲೆ ಮೇಲಿದ್ವು. ಮೊನ್ನೆ ತಾನೇ ಜಿಯಾಲಜಿ ಡಿಪಾರ್ಟ್ಮೆಂಟ್ ಬೆಂಗಳೂರು ಹೆಡ್ ಮೇಡಮ್ ಅವರು ಫೋನ್ ಮಾಡಿದ್ರು, ಸರ್ ನಾವು ಅದಕ್ಕೆ ಸರಿ ಮಾಡ್ತೀವಿ, ಮಂಗಳವಾರವರೆಗೂ ನಾವು ಅಲ್ಲಿ ವಿಸಿಟ್ ಮಾಡಿ ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಫಣೀಂದ್ರ ಸರು ಅಲ್ಲಿ ಬಂದಿದ್ದಾರೆ, ನೀವು ನೋಡ್ಬೋದು ಫೋಟೋದಲ್ಲಿ. ನಿಜವಾಗ್ಲೂ ನಾವು ದಿವ್ಯಾ ಪ್ರಭು ಅವ್ರಿಗೆ ಹ್ಯಾಟ್ಸಾಪ್ ಹೇಳ್ತೀನಿ. ಜೊತೆಗೆ ಒಬ್ಬ ವ್ಯಕ್ತಿಗೆ ಸುಮಾರು ತಲೆ ತಿಂದಿದ್ದೀನಿ. ಯಾಕಂದ್ರೆ ಕೆಲವೊಬ್ರು ಎಲೆಮರೆ ಕಾಯಾಗಿರ್ತಾರೆ, ಅವರು ತಮ್ಮ ಸರ್ಕಾರಿ ಹುದ್ದೆಯಲ್ಲಿ ಗುರುಸ್ಕೊಳಕ್ಕೆ ಇಷ್ಟಪಡೋದಿಲ್ಲ. ಸಾಗರ್ ಫಡ್ನೀಸ್ ಅಂತ ಹೇಳಿ ಅವರು DC ಆಫೀಸ್ನಲ್ಲಿ DC ಅವರ PA ಇದ್ದಾರಲ್ಲ, ಸಾಗರ್ ಅವರೇ ಧನ್ಯವಾದ, ತುಂಬಾ ತಲೆ ತಿಂದಿದ್ದೀನಿ. ಖಂಡಿತ ನಾನು ವೆಜಿಟೇರಿಯನ್ನು ಆದ್ರೂ ಕೂಡ ನಿಮ್ಮ ತಲೆಯನ್ನ, DC madam Divya ಪ್ರಭು ಅವರ ತಲೆಯನ್ನ, ಹಾಗೆ ಈಗ ಈಶ್ವರ್ ಉಳ್ಳಾಗಡ್ಡಿ ಸರ್ ಅವರ ತಲೆಯನ್ನ ತಿಂದಿದ್ದೀನಿ. ಅಲ್ಲಿ ನಾನು ಒಂದು ರೀತಿಯಿಂದ ಹೇಳ್ತಾರಲ್ಲ, ಕುಹಕವಾಗಿ ಹೇಳಬೇಕು ಅಂದ್ರೆ ಅಲ್ಲಿ ನಾನು ತಲೆ ತಿನ್ನುವ ಮಾಂಸಾಹಾರಿಯಾಗಿದ್ದೆ. ಕ್ಷಮಿಸಿ, ಇದು ಮಾತಿಗೆ ಹಂಗೆ, ನಾನು ಸಸ್ಯಾಹಾರಿನೇ. ಈಗ ಇಲ್ಲಿ ಫಣೀಂದ್ರ ಸರ್ ಅವರು ಈ ಕಸಾಯಿ ಖಾನೆ ಇಲ್ಲಿ ಇರಬಾರ್ದು, ಅದು ನೋಡಿ ಬೇಜಾರು ಮಾಡ್ಕೊಂಡ್ರು. ನಮ್ಮ ವರದಿಯ ಯಥಾವತ್ತಾದ ಮಾತುಗಳನ್ನ ಅವರು ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಹಿಂಗಾಗಿತ್ತು ಅಂತ ಹೇಳಿ ನಮ್ಮ ವರದಿಯನ್ನ ಒಪ್ಕೊಂಡಿದ್ದಾರೆ. ನಿಜವಾಗ್ಲೂ ಹೆಂಗಾಗಿತ್ತು ಅಂದ್ರೆ ಅಲ್ಲಿ ಬಟ್ಟೆ ಒಗೆಯುವ ಕಲ್ಲಾಗಿತ್ತು, ಅದೇನಿದೆಯಲ್ಲ ಗ್ರೆನೈಟ್, ಬಟ್ಟೆ ಒಗಿಲಿಕ್ಕೆ ಅಂತೇಳಿ ಉಪಯೋಗಿಸ್ತಾ ಇದ್ರು. ಅಷ್ಟು ಮಟ್ಟಿಗೆ ಆಗ್ಬಿಟ್ಟಿತ್ತು. ನೀವು ನೋಡಿದ್ರೆ ಇವತ್ತಿನ ಇಲ್ಲಿ ಎಪಿಸೋಡ್ ನೋಡಿದ್ರೆ, ಆ ವಿಡಿಯೋ ನೋಡಿದ್ರೆ, ಫೋಟೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಇದು ಇತಿಹಾಸವನ್ನ ಉಳಿಸಿದ ಒಂದು ಹೆಮ್ಮೆ ನಮಗಿದೆ ಅಂತ ಹೇಳ್ತಾನೆ. ಈಗ ನಾನು ನನ್ನ ಬೆನ್ನನ್ನ ತಟ್ಕೋಬಹುದು, ಯಾಕಂದ್ರೆ ಅಲ್ಲಿ ಫೋಟೋ ಎವಿಡೆನ್ಸ್ ಕೂಡ ಇದೆ. ಇದನ್ನ ತೋರಿಸ್ತಾ ಹೇಳೋದು ಫಲಶ್ರುತಿಗಳ ಪರ್ವ ಅಂತ ಹೇಳಿ.
ಅಲ್ಲಿ ಕಸ ವಿಲೇವಾರಿ ಘಟಕದ ಬಗ್ಗೆ ಮೂಗು ಹಿಡ್ಕೊಂಡು ಹೋಗಿದ್ವಿ. ಯಾಕಂದ್ರೆ ಊರಲ್ಲಿ ಹಿಡಿದ ನಾಯಿಗಳೆಲ್ಲ ಅಲ್ಲೇ ಇದ್ದಾವೆ. ಅವು ಮಾಂಸ ಗೀಂಸ ತಿಂದು ಮನುಷ್ಯರನ್ನೇ ತಿನ್ಲಿಕ್ಕೆ ಬರೋ ಲೆಕ್ಕಕ್ಕಿರ್ತವೆ. ಆ ಪ್ಲೇಸ್ನಲ್ಲಿ ನಾವು ಹೋಗಿದ್ವಿ ಅಂದ್ರೆ ಅಲ್ಲಿ ನಿಜವಾಗ್ಲೂ ಕೆಲಸ ಮಾಡೋರ್ಗೆ ನಿಜವಾಗ್ಲೂ ಪಾದಾಭಿವಂದನೆ. ಯಾಕಂದ್ರೆ ಆ ಪ್ಲೇಸೇ ಹಂಗಿದೆ. ಆ ನಾಯಿಗಳನ್ನ ಯಾರು ಕಂಟ್ರೋಲ್ ಮಾಡ್ಬೇಕು ಅದನ್ನ ತೋರಿಸಿದ್ವಿ. ಮಂಡಾಳ ಹೆಂಗೆ ಯಾವ ರೀತಿ ತಯಾರು ಮಾಡ್ತಾರೆ ಅಲ್ಲೆಲ್ಲ ಫಣೀಂದ್ರ ಸರ್ ಅವರು ವಿಸಿಟ್ ಮಾಡಿದ್ದಾರೆ. ನಿಜವಾಗ್ಲೂ ಸರ್ ನೋ ವರ್ಡ್ಸ್ ಅಂತ ಹೇಳ್ತೀನಿ. ಖುಷಿ ಅನ್ನಿಸ್ತು. ಖುಷಿಯ ಈ ಎಪಿಸೋಡ್ಗೆ ಕೊಂಚ ಮಾತುಗಳು ಯಾಕೋ ತಡಬಡಿಸ್ತಾ ಇದ್ದಾವೆ. ಕಾರಣ ಆ ಖುಷಿ, ಆ ಫಲಶ್ರುತಿ. ನಮಸ್ಕಾರ
ವೀಕ್ಷಕರೇ, ಕಿತ್ತೂರು ಚೆನ್ನಮ್ಮಾಜಿ ಅವರ ಹೆಸರು ಯಾರು ತಾನೇ ಕೇಳಿಲ್ಲ. ಆ ಹೆಸರು ಕೇಳಿದ ತಕ್ಷಣ ಒಂದು ರೀತಿಯಿಂದ ರೋಮಾಂಚನ ಆಗ್ತದೆ, ವೀರತ್ವದ ಬಗ್ಗೆ ಮಾತುಗಳು ಅಲ್ಲಿ ಶುರುವಾಗ್ತವೆ. ವೀಕ್ಷಕರೇ, ಇದು ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದ ಒಂದು ಎಪಿಸೋಡ್ ಆಗಿರೋದ್ರಿಂದ ನಾನು ಸ್ವಲ್ಪ ಹಿಂದ್ಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಕಿತ್ತೂರು ರಾಣಿ ಚೆನ್ನಮ್ಮ ಇವರು ಕಿತ್ತೂರು ಸಂಸ್ಥಾನವನ್ನು ಆಳ್ತಾ ಇರುವಾಗ 1824ರಲ್ಲಿ ಧಾರವಾಡ ಕಲೆಕ್ಟರ್ ಹಾಗೂ ಬ್ರಿಟಿಷ್ ರಾಜಕೀಯ ಏಜೆಂಟರಾದ ಸೈಂಟ್ ಜಾನ್ ಥ್ಯಾಕರೆ, ಅಂದರೆ ನಾ ಥ್ಯಾಕರೆ ಸಾಹೇಬ ಅಂತ ಹೇಳ್ತಾರಲ್ಲ, ಅವರು ಕಿತ್ತೂರು ಸಂಸ್ಥಾನಕ್ಕೆ ಬಂದು ಚೆನ್ನಮ್ಮಾಜಿ ಅವ್ರನ್ನ ಭೇಟಿ ಮಾಡ್ತಾರೆ. ಕಿತ್ತೂರು ಬ್ರಿಟಿಷ್ ಸುಪರ್ದಿಗೆ ಬರ್ತದೆ, ನೀವು ನಮಗೆ ಕಪ್ಪ ಕಾಣಿಕೆ ಕೊಡಬೇಕು ಚೆನ್ನಮ್ಮಾಜಿ ಅಂತ ಕೇಳ್ತಾರೆ. ಆಗ ಚೆನ್ನಮ್ಮಾಜಿ ಕೆಂಡಮಂಡಲವಾಗ್ತಾರೆ.
ನಿಮಗೆ ಕಪ್ಪ ಕೊಡಬೇಕೆ? ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ?
ನಿಮಗ್ಯಾಕೆ ಕೊಡಬೇಕು ಕಪ್ಪ, ನೀವೇನು ಅಣ್ಣ ತಮ್ಮಂದಿರ ಅಂತ ಹೇಳಿ ಅವರು ಕೋಪ ಮಾಡಿಕೊಂಡು, ನಾವು ಏನು ಕೊಡೋದಿಲ್ಲ, ನಿಮಗೆ ಯುದ್ಧ ಶುರು ಆಗೋ ಯುದ್ಧ ಮಾಡೋ ಬೈಕೆ ನಿಮಗಿದ್ರೆ ನಾವು ರೆಡಿ ಇದ್ದೀವಿ ಅಂತ ಹೇಳ್ಬಿಡ್ತಾರೆ. ಯಾರು? ಚೆನ್ನಮ್ಮಾಜಿಯವರು. ಸೊ ಹಾಗೆ ಯುದ್ಧ ಶುರು ಆಗ್ಬಿಡ್ತದೆ. ಸಾಕಷ್ಟು ಬಲದೊಂದಿಗೆ ಥ್ಯಾಕರೆ ಸಾಹೇಬ ಬರ್ತಾನೆ, ಯುದ್ಧ ಮಾಡ್ತಾರೆ. ಆದ್ರೆ ಚೆನ್ನಮ್ಮಾಜಿಯವರ ವೀರತ್ವದ ಮುಂದೆ ಅವರ ಬಂಟ ಅಂತ ಹೇಳ್ತಾರಲ್ಲ, ಅಗದಿ ವೀರ ಯೋಧ ಅಮಟೂರು ಬಾಳಪ್ಪನವರ ವೀರತ್ವದ ಮುಂದೆ ಥ್ಯಾಕರೆ ಸಾಹೇಬನ ಆಟ ನಡೆಯೋದಿಲ್ಲ. ಅಮಟೂರು ಬಾಳಪ್ಪನವರ ಕೈಲಿ ಥ್ಯಾಕರೆ ಅವರ ಹತ್ಯೆ ಆಗ್ತದೆ. ನಂತರ ಅವರ ಸಮಾಧಿ ಧಾರವಾಡ ಮಣಿಕಿಲ್ಲದಲ್ಲಿ ಸಮಾಧಿ ಮಾಡ್ತಾರೆ. ಅದು ಥ್ಯಾಕರೆ ಸಾಹೇಬನ ಸಮಾಧಿ. ಇದು ಇಲ್ಲಿ ಇದೆ ಅಂತ ಹಲವರಿಗೆ ಗೊತ್ತೇ ಇಲ್ಲ ಕಣ್ರಿ. ಚೆನ್ನಮ್ಮಾಜಿಯವರ ಹಾಗೂ ಅಮಟೂರು ಬಾಳಪ್ಪನವರ ವೀರತ್ವ ಮೆರೆಯುವ ಐತಿಹಾಸಿಕ ಕುರುಹು ಈಗ ಏನಾಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ವೀಕ್ಷಕರೇ, ಐತಿಹಾಸಿಕ ಕುರುಹುಗಳನ್ನು ರಕ್ಷಿಸುವುದು ಅದು ಪ್ರಾಚ್ಯ ವಸ್ತು ಸಂಶೋಧನೆ ಇಲಾಖೆಯ ಆದ್ಯ ಕರ್ತವ್ಯ ಆಗಿದೆ.
ಧಾರವಾಡ ನಿಜಕ್ಕೂ ಹಸಿರು ನಾಡು, ಜನರ ತಂಪಾದ ಉಸಿರಿನಾಡಿದು. ಇಲ್ಲಿ ಹಸಿರು ಇರೋದ್ರಿಂದಲೇ ಜನ ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ. ಅದು ಈ ಕೊರೋನಾ ಹಾವಳಿಯಲ್ಲಿಯೂ ಕೂಡ ತಮ್ಮ ಊರು,
ತಮ್ಮ ಹೆಸರು ಹೇಳಲು ಜನರಿದ್ದಾರೆ. ಹಸಿರು ಜೀವನ ಅಂದರೆ ಹಲವು ಹಸಿರು ಬೇಡವಾಗಿರ್ತವೆ. ಅಂದರೆ ವಾಟರ್ ಹ್ಯಾಸಿಂತ್ ಅಂತೇಳಿ ಒಂದು ರಾಕ್ಷಸ ಬಳ್ಳಿ ಇದೆ, ಅದು ನೀರಲ್ಲಿ ಆವರಿಸ್ತಾ ಹೋಗ್ತದೆ. ಇಲ್ಲಿ ಕೆರೆ ಇತ್ತ ಎಂಬಷ್ಟು ಭ್ರಮೆ ಮೂಡಿಸಿ ಕೆರೆಯಲ್ಲಿ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾ ಹೋಗ್ತಾ ಇದೆ.
ಹಲೋ,
ನಮಸ್ಕಾರ ಕೃಷ್ಣಮೂರ್ತಿ ಅವರೇ.
ಹಲೋ
ಹಲೋ, ನಮಸ್ಕಾರ ಕೃಷ್ಣಮೂರ್ತಿ ಅವರೇ.
ಹಾ, ನಮಸ್ಕಾರ ಪಾಟೀಲ್ ಸರ್, ಹೇಳಿ.
ಧಾರವಾಡ ಶಹರದಲ್ಲಿ
ಹಾಂ ಸರ್.
ಹದಗೆಟ್ಟಿರುವ ಸ್ಥಳಗಳನ್ನ ಪರಿಶೀಲನೆ ಮಾಡಿ ಗರುಡ
ಹಾಂ ಸರ್.
ಅವುಗಳನ್ನ ವರದಿ ಮಾಡುತ್ತಾ ಬಂದ ಹಿನ್ನೆಲೆಯಲ್ಲಿ
ಹಾಂ ಸರ್.
ಕೆಲಗೇರಿ ಕೆರೆ ಸ್ವಚ್ಛತೆ ಇರಬಹುದು,
ಹಾಂ ಸರ್.
ಹೊಸ ಯಲ್ಲಾಪುರ ಕಸ ವಿಲೇವಾರಿ ಘಟಕ ಇರಬಹುದು, ಆಮೇಲೆ ಕಸಾಯಿಖಾನೆ ಇರಬಹುದು, ಥ್ಯಾಕರೇ ಸಮಾಧಿ ಸಂರಕ್ಷಣೆ ಇರಬಹುದು, ಇವೆಲ್ಲ ಕೂಡ ತಮ್ಮ ಗರುಡ ವರದಿಯಿಂದ ಮುನ್ನೆಲೆಗೆ ಬಂದು ಪತ್ರಿಕೆಗಳೆಲ್ಲ ಕೂಡ ಪ್ರಕಟವಾಗಿ ಈ ಒಂದು ನಿಟ್ಟಿನಲ್ಲಿ ಉಪಲೋಕಾಯುಕ್ತ ಫಣೀಂದ್ರ ಅವರು ನಿತ್ಯ ಒಂದೊಂದು ಸ್ಥಳಗಳಿಗೆ ಹೋಗಿ ಪರಿಶೀಲನೆ ಮಾಡಿ ಅಲ್ಲಿ ಸುಧಾರಣೆ ತಂದುಕೊಳ್ಳುವ ನಿಟ್ಟಿನಲ್ಲಿ ಜಿಲ್ಲಾಡಳಿತಕ್ಕೆ ಮತ್ತು ಪಾಲಿಕೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡುತ್ತಿರುವುದು ಗರುಡ ಕಾರ್ಯಕ್ರಮದ
ಹಾಂ ಸರ್. ಹಾಂ. ಹಾಂ ಸರ್. ಹೌದು ಸರ್. ಸರ್. ಹಾಂ ಸರ್. ಹಾಂ. ಫಲಶ್ರುತಿ.
ಮುಂಚೂಣಿಯಲ್ಲಿರುವ ತಮಗೆ ಈ ವರದಿ ಹಿನ್ನೆಲೆಯಲ್ಲಿ ಆಗ್ತಾ ಇರುವಂತ ಕಾರ್ಯ ಅಂತೇಳಿ ತಮಗೆ ನಾನು ಅಭಿನಂದನೆಯನ್ನ ಸಲ್ಲಿಸುತ್ತಿದ್ದೇನೆ.
ಸರ್ ಫಸ್ಟ್ ಆಕ್ಚುಲಿ ನಿಮ್ಮಂಥವ್ರು ಹಿರಿಯರು ಏನಿದೆ ಅಲ್ಲ, ಈ ನಿಮ್ಮ ಈ ರೀತಿ ಮಾತುಗಳು ನಮಗೆ ಪ್ರೋತ್ಸಾಹ ಅಲ್ಲದೆ ಜೊತೆಗೆ ನಿಮ್ ಹಿಂದೆ ಒಂಥರ ಏನಂತಾರಲ್ಲ, ನಿಮ್ಮ ಶಿಷ್ಯಂದ್ರಾಗಿ ಒಂದ್ ರೀತಿಯಿಂದ ಹೋರಾಟದ ಪರವ ಮುಂದುವರ್ಸಿದೀವಿ ಅಂತ ಹೇಳ್ಬೋದು ಸರ್. ಯಾಕಂದ್ರೆ ತಾವು ಹೋರಾಟಗಾರ ಇದ್ದೀರಿ. ಒಂದು ಖುಷಿ ಏನಾಗಿದ್ದು, 2015ರಿಂದ ಚಾಣಕ್ಯ ಸೇನೆ ಅಧ್ಯಕ್ಷನಾಗಿ ಒಂದು ಮನವಿ ಕೊಟ್ಟಿದ್ದೆ, ದಾಖಲೆ ಕೊಟ್ಟಿದ್ದೆ.
ಹೌದ್ರಿ, ಹೌದೌದು, ಹೌದು
ಅಲ್ಲಿ ಥ್ಯಾಕರೆ ಸಮಾಧಿ ಏನಿದೆ ಅಲ್ಲ, ಅದು ಅಮಟೂರ್ ಬಾಳಪ್ಪನ ಕಡೆಯಿಂದ ಹತರಾಗಿದ್ದು, ಅದು ಐತಿಹಾಸಿಕ ಮಾನ್ಯುಮೆಂಟ್ ಸರ್.
ಹೌದು
ಅದು ಕಸಾಯಿ ಖಾನೆ ಒತ್ತುವರಿ ಆಗಿದೆ ಅಂತ ಹೇಳಿ ದಾಖಲೆ ಕೊಟ್ಟರು ಕೂಡ ಯಾವ್ದೋ ಒಂದು ಒತ್ತಡದಿಂದ ಸುಮ್ಮನೆ ಕುತ್ಕೊಂಡಿದ್ರು.
ಹೌದ್ರಿ, ಹೌದು ಹೌದು
ಈಗ ಅದಕ್ಕೊಂದು ರೀತಿಯಿಂದ ತಾರ್ಕಿಕ ಅಂತ್ಯ ಬಂತು. ದಿವ್ಯಾ ಪ್ರಭು ಮೇಡಮ್ ಆಯ್ತು, ನಮ್ಮ ಈಶ್ವರ್ ಉಳ್ಳಾಗಡ್ಡಿ ಅವರು, ಅದರ ವಿಶೇಷವಾಗಿ ಅಲ್ಲಿ ಈಗ ನಾನು ಹಾಕಿ ನ್ಯೂಸ್ ಹಾಕಿ ಸ್ಥಳಗಳು ಅವ್ರಿಗೆ ತಲುಪಿಸಿದ್ವಿ ಲೋಕಾಯುಕ್ತರಿಗೆ.
ಹೌದ್ರಿ ಹೌದ್ರಿ ಹೌದು ಹೌದ್ರಿ, ಅದೇ ಅದೇ ಇಲ್ಲ, ನಿಜವಾಗ್ಲೂ
ಅವನ್ನ ಅಷ್ಟು ಮುತುವರ್ಜಿ ತಗೊಂಡು ಬಂದಿದಾರಲ್ಲ, ಅದು ಇಂಪಾರ್ಟೆಂಟ್ ಸರ್. ಖುಷಿ ಅನ್ಸಿದ್ ನಮ್ಗೆ.
ಅಲ್ರಿ, ಫಣೀಂದ್ರ ಅವರು ಮುತುವರ್ಜಿ ವಹಿಸಿ ಜಿಲ್ಲಾಡಳಿತದವ್ರನ್ನೆಲ್ಲರನ್ನೂ ಜೊತೆಗೆ ಕರ್ಕೊಂಡು ಬಂದು ಪರಿಶೀಲನೆ ಮಾಡಿ ಅಲ್ಲಿರ್ತಕ್ಕಂಥ ಅವೈಜ್ಞಾನಿಕ ಎಲ್ಲಗಳನ್ನ ಪರಿಶೀಲನೆ ಮಾಡಿ ತಕ್ಷಣ ಸೂಚನೆ ಕೊಟ್ಟಾರ ಸ್ಥಳಾಂತರ ಮಾಡಂತೇಳಿ.
ಹೌದು ಹೌದು ಸರ್, ಹೌದು ಹೌದು ಹೌದು, ಬಹಳ ಖುಷಿ ಅನ್ನಿಸ್ತು ನಮಗೆ. ಒಂದ್ ರೀತಿಯಿಂದ ಹೇಳ್ತಾರಲ್ಲ, ಅಲ್ಲಿ ಯುದ್ಧದಲ್ಲಿ ಅಮಟೂರ್ ಬಾಳಪ್ಪ ಗೆದ್ರೆ, ಇಲ್ಲಿ ನಮ್ ಧಾರವಾಡ ಕಸಾಯಿ ಖಾನೆ ಯುದ್ಧದಲ್ಲಿ ಗರುಡ ಟಿವಿ ಗೆದ್ದದ ಅಂತ ಹೇಳ್ಬೋದು.
ಹಾಂ ರೀ, 100ಕ್ಕೆ 100 ಸತ್ಯ, 100ಕ್ಕೆ 100 ಸತ್ಯ, 100ಕ್ಕೆ 100 ಸತ್ಯ. ಇಲ್ಲ, ನಿಜವಾಗ್ಲೂ ಕುಲಕರ್ಣಿ ಅವರೇ, ನಿಮ್ಮದ ಮೊದ್ಲಿಂತ್ರೂ ನಾನು ನೋಡ್ಕೊತ ಬಂದಿದ್ದೀನಿ. ನೀವು ಸತ್ಯದ ಪರವಾಗಿದ್ದೀರಿ,
Sir thank you sir, thank you sir, thank you very much.
ಸತ್ಯದ ಪರವಾಗಿದ್ದೀರಿ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ.
ಖಂಡಿತ ಸರ್, ಖಂಡಿತ ಸರ್. ನಿಮ್ಮ ಮಾತು, ನಿಮ್ಮ ಗೈಡೆನ್ಸ್ ಹಿಂಗೆ ಇರಲಿ ಸರ್. ಧನ್ಯವಾದ
ಯಾವಾಗಿದ್ರು ರೀ ಕುಲಕರ್ಣಿ ಅವರೇ, ನಿಮ್ಮ ಜೊತೆಗೆ ಇರ್ತೀನಿ ನಾನು.
sir. Thank you sir, thank you very much sir, thank you.
ನಮಸ್ಕಾರ, ನಮಸ್ಕಾರ.
ಗೆಲುವೆ ಗೆಲುವೆ ಗೆಲುವೆ, ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ, ಮನಕ್ಕೆಂದೆಂದು ಆನಂದವೇ.
ಗೆಲುವೆ ಗೆಲುವೆ ಗೆಲುವೆ, ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ, ಮನಕ್ಕೆಂದೆಂದು ಆನಂದವೇ. ಒಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.